ಮಧುಗಿರಿ ದಂಡಿ ಮಾರಮ್ಮನ ಜಾತ್ರೆಗೆ ನಿಮ್ಮ ಹಳ್ಳಿಕಾರ್ ಹಸು ಎಷ್ಟು ಬಂದಿದಾವೆ ಸರ್?
ಸರ್ ನಮ್ಮ ನಾಲ್ಕು ಜೊತೆ ಇದ್ದಾವೆ ಸರ್.
ನಾಲ್ಕು ಜೊತೆ ಇದಾವ?
ಹೌದು ಸರ್.
ಯಾವ್ಯಾವ ಸರ್ ಅವು?
ಸರ್ ಇದು ನಾಲ್ಕಲ್ಲು, ಇದು ನಾಲ್ಕಲ್ಲು, ಇದು ಅದು ಎರಡಲ್ಲು, ಇದು ಎರಡಲ್ಲು ಸರ್.
ಇದು ನಾಲ್ಕಲ್ಲಿಂದ? ಹಾ, ಯಾವ್ದೇ ಎರಡಲ್ಲು? ಇದ್ರ ಪಕ್ಕದಿರೋದೇ ಎರಡಲ್ಲಿಂದ ಇದು.
ಎರಡು ಎರಡಲ್ಲು, ಅದು ಆರಲ್ಲು ಸರ್.
ಹಾ,
ಅದು ಕಡೆಯಲ್ಲಿದು
ಕಡೆಯಲ್ಲೇ ಇರೋದು ಆರಲ್ಲ
ಆರಲ್ಲು
ಸರ್. ಇದು ಆರಲ್ಲಿಂದ ಏನ್ ರೇಟ್ ಹೇಳ್ತೀರಾ?
ಸರ್. ಎರಡು ಇಪ್ಪತ್ತು ಹೇಳ್ತೀನಿ,
ಎರಡು ಇಪ್ಪತ್ತು. ಇದು ಸರ್?
ಒಂದು ಎಂಬತ್ತು ಹೇಳ್ತೀನಿ ಸರ್ ಅದು.
ಇದು ಒಂದು ಎಂಬತ್ತು ಹೇಳ್ತೀರಾ ಸರ್?
ಹೌದು.
ಇದು
ಇದು ಎರಡು ಐವತ್ತು ಹೇಳ್ತೀನಿ ಸರ್.
ಎರಡು ಐವತ್ತು ಹೇಳ್ತೀರಾ ಸರ್?
ಹಾಂ,
ಇದು ಲಾಸ್ಟಿಗೆ ಇರೋದು
ಒಂದು ನಲ್ವತ್ತು ಸರ್ ಅದು.
ಒಂದು ನಲವತ್ತು.
ಕಡೆಯಲ್ಲ ಅದು ಎಂಟಲ್ಲು.
ಎಂಟಲ್ಲ?
ಹಾಂ
ಹಾಂ ಹಾಂ ಸರ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಹೌದು ಸರ್. ಸರ್ ನಾವು ಇದು ಸಿದ್ಧಗಂಗಾ, ಮಧುಗಿರಿ ದಂಡಿಮಾರಮ್ಮ, ಬಡವನಹಳ್ಳಿ.
ಹಾ, ಅಕಸ್ಮಾತ್ ಜಾತ್ರೆಗೆ ಯಾರೋ ರೈತರು ತಗೊಳಕ್ಕಾಗ್ಲಿಲ್ಲಪ್ಪ ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಮನೆ ಹತ್ರ ಬೇರೆ ಟೈಮಲ್ಲಿ ಬಂದರೂ ಸಿಗುತ್ತಾ?
ಹಾಂ ಸಿಗುತ್ತೆ ಸರ್, ಸಿಗುತ್ತೆ
ಹಂಗೆ ಒಂದು ಸ್ವಲ್ಪ ನಿಮ್ಮ ಅಡ್ರೆಸ್ಸು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ
ಸರ್. ತುಮಕೂರು ತಾಲೂಕು, ಬೆಳ್ಳಾವಿ ಹೋಬಳಿ, Doddanaravangala, Lakshmi Narasaiah son of Chandrappa son of Lakshmi Narasaiah.
Sir. ನಿಮ್ಮ phone number?
Nine one four eight six one eight nine four one. ಏ ಇಲ್ಲ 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 ಇಲ್ಲ, ಯಾಕೆ ಹಗ್ಗ ನಾನು ಹಾಕ್ಲಿಲ್ಲ, ಗೊಂತು ಬರೇ ಗೊಂತು ಬರಕ್ತೀಯ. ಕಟ್ತೀನಿ ಕಟ್ತೀನಿ.
ಅಣ್ಣ ಏನ್ ರೇಟ್ ಹೇಳ್ತೀರಾ ಹಳ್ಳಿಕರು?
ನೀವು ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ.
ಒಂದು ತೊಂಬತ್ತು.
ಹಾಂ ಹ್ಞೂ ಜೊತೆನೆ.
ಜೊತೆ ಸೇರಾ? ಹಾ ಅಣ್ಣ, ಅಲ್ಲಾಗಿದೆಯಾ?
ಹ್ಞೂ ಆರಲ್ಲಿ ಕಡೆ.
ಆರಲ್ಲು, ಎರಡು ಆರಲ್ಲೇ.
ಹಾಂ ಹಾಂ
ಅಣ್ಣ ಯಾವ ಊರವು?
ನಮ್ಮದು ತೋಂಕೆರೆ ಪಕ್ಕ ಬೊರನಟ್ಟಿ.
ಬೋರನಟ್ಟಿ.
ಹಾಂ
ಈಗ ನಿಮ್ ನಿಮ್ಮ ಹತ್ರ ಜಾತ್ರೆ ಬಿಟ್ಟು ಬೇರೆ ಟೈಮ್ನಾಗೂ ಸಿಗ್ತಾವ?
ಹ್ಞೂ ಎನಿ ಟೈಮ್.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಊರ ಹತ್ರ ಬಂದ್ರು ಸಿಗ್ತವೆ.
ಹಾಂ ಸಿಗ್ತವೆ.
ಅಕಸ್ಮಾತ್ ನೀವು ಎಷ್ಟು ಜಾತ್ರೆ ಅಡ್ಡಾಡ್ತೀರಾ?
ಸಿದ್ಧಗಂಗೆ, ಮಧುಗಿರಿ, ಬಡವನಹಳ್ಳಿ ಕಡೆ ಇದು ಕ್ಯಾಮೇನಹಳ್ಳಿ, ಚೇಳೂರು ಎಲ್ಲ ಜಾತ್ರೆಗೂ ಹೋಗ್ತಾ ಇರ್ತೀವಿ.
ಹಾಗಾದ್ರೆ ಹಂಗೆ ನಿಮ್ದು ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
Nine six three two six one seven two one six.
ಏನ್ ಫುಡ್ ಕೊಡ್ತೀರಣ್ಣ?
ಫುಡ್ಡು ಜೋಳದ ನುಚ್ಚು, ಚಕ್ಕೆ ಬೂಸ, ಮಾಮೂಲಿ ಧನಲಕ್ಷ್ಮಿ ಬೂಸ ಕೊಡ್ತೀವಿ.
ಯಜಮಾನ್ರೆ ಕೊಡವಾ? ಪ್ರತಿ ವರ್ಷನೂ ಜಾತ್ರೆಗೆ ಬರ್ತಿರ್ತೀರಾ? ಏನ್ ರೇಟು? ಎಂಬತ್ತೈದು ಸಾವಿರ ಜೊತೆ. ಯಾವ ಊರು?
ಯಾವ ಊರು ಅಣ್ಣ?
ಹೊಸಕೋಟೆ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್.
ಎಷ್ಟು ಜಾತ್ರೆ ಅಡ್ಡಾಡ್ತೀರಾ ವರ್ಷ ಪೂರ್ತಿ?
ಸರ್, ಎಲ್ಲ ಜಾತ್ರೆಗೂ ಹೋಗ್ತೀವಿ. ಹಾಂ,
ಒಂದು ಒಂದು ಐದಾರು ಜಾತ್ರೆ ಹೆಸರು ಹೇಳ್ರಿ ಮತ್ತೆ.
ಕ್ಯಾಮನಹಳ್ಳಿ, ಗೊಂದಿಹಳ್ಳಿ, ಚೋಳೂರು, ಸಿದ್ಧಗಂಗೆ, ಮ ಬಡವನಹಳ್ಳಿ, ಮಧುಗಿರಿ.
ಈ ಜಾತ್ರೆ ಬಿಟ್ಟು ನೆಕ್ಸ್ಟ್ ಜಾತ್ರೆಗೆ ಯಾವಕ್ಕೆ ಹೋಗ್ತೀರಿ ಈಗ?
ಬಡವನಹಳ್ಳಿ.
ಹೊಡನಹಳ್ಳಿ ಜಾತ್ರೆ ಹೋಗ್ತೀರಾ?
ಹಾಂ, ಹೌದು ಸರ್, ಹೌದು.
ಇದೇ ಕೆಲ್ಸನ ನಿಮ್ದು, ಹಳ್ಳಿಕಾರ್ ಮಾರಾಟ ಮಾಡೋದೆ? ಅಣ್ಣ, ಇವೆಲ್ಲ ನಿಮ್ಮ ಮನೆಗೆ ಹುಡ್ತಾವ, ನೀವು ಹೊರಗಡೆಯಿಂದ ತಂದಿರೋ?
ನಾವು ಹೊರಗಡೆಯಿಂದ ತಗೊಂಬಂದಿದ್ದು.
ಹೊರಗಡೆಯಿಂದ ತಗೊಂಬಂದಿರೋದು.
ಹೌದು,
ಹಾ, ಇವು ಅಲ್ಲಾಗಿದಾವ?
ಅಲ್ಲಿ ಮಾಡಿಲ್ಲ ಮಾಡಿಲ್ಲ.
ಇನ್ನ ಮಾಡಿಲ್ಲ. ಎಷ್ಟು ವರ್ಷದವಣ್ಣ?
ಈಗ ಹದಿನೆಂಟು ತಿಂಗಳು.
ಹದಿನೆಂಟು ತಿಂಗಳು.
ಹಾಂ,
ಹಾ, ಏನ್ ಫುಡ್ ಹಾಕ್ತೀರಾ?
ಫುಡ್ಡು ರಾಗಿ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ ಕೊಡ್ತೀವಿ.
ಹಾ,
ರಾಗಿ ಹುಲ್ಲು, ಜೋಳ, ಮುಸ್ಕಿನ ಜೋಳ ಚಪ್ಪೆ
ಈಗ ಈಗ ಜಾತ್ರೆ ಜಾತ್ರೆನೇ ಇರಲ್ಲಪ್ಪ ಅಂತ ಟೈಮ್ನಾಗೆ ನಿಮ್ಮನ್ನ ನಮ್ಮ ಸಬ್ಸ್ಕ್ರೈಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಊರ ಹತ್ರ ಬಂದ್ರು ಸಿಗ್ತಾವ?
ಸಿಗ್ತವೆ ಸರ್.
ಹಂಗೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಮತ್ತೆ.
Double nine six four double zero four five three eight.
ಹಾ, ಇವು ನಿಮ್ಮವೇನಾ?
ಹಾಂ, ಇಲ್ಲಿಂದಲೂ ಏಕ ನಮ್ಮವೇ.
ಇಲ್ಲಿಂದನೂ ವಿವೇಕ ನಿಮ್ಮವೇ?
ಹಾಂ, ಇಲ್ಲಿನವರೆಗೂ.
ಹಾ, ಹಂಗಾರೆ ಈ ಜಾತ್ರೆಗೆ ಯಾರನ್ನ ನಾಳೆ ವಿಡಿಯೋ ನೋಡ್ಕೊಂಡ್ ಬಂದ್ರೆ ಎಲ್ಲ ಕೊಡವೇ ಇರೋದು.
ಹಾಂ, ಎಲ್ಲ ಕೊಡವೆ. ಇದು ಫಲ.
ಇದು ಫಲ.
ಹಾಂ, ಎಂಟು ತಿಂಗಳು ಫಲ, ಅಲ್ಲ ಐದು ತಿಂಗಳು ಫಲ.
ಐದ್ ತಿಂಗಳು ಫಲ ಅಂದ್ರೆ ಏನು?
ಈಲಾಗೈತೆ ಅಂತ.
ಈಲಾಗಿದೆ ಇದು
ಹ್ಞೂ ಹ್ಞೂ
ಅಂದ್ರೆ ಹೆಣ್ಣ ಇದು, ಅವೆಲ್ಲ ಗಂಡು.
ಹಾಂ, ಹೆಣ್ಣಸು. ಹಾಂ.
ಜಾತ್ರೆಗೆ ಎಷ್ಟು ಮರಿ ಬಂದಿದಾವಣ್ಣ ನಿಮ್ಮವು?
ನಮ್ಮವು ಒಂದು ಆರು ಜೊತೆ ಬಂದವೆ.
ಆರ್ ಜೊತೆ.
ಹ್ಞೂ
ಆ ಇವೆಲ್ಲ ಟೋಟಲ್ ಇವೆಲ್ಲ ನಿಮ್ಮವೇನಾ?
ಹಾಂ, ಎಲ್ಲ ನಮ್ಮವೇ, ಅಷ್ಟು ನಮ್ಮವೇ, ಎಲ್ಲ ಕೊಡವೇ ಇರೋದು.
ಇವಿಷ್ಟು ಎಲ್ಲ ಕೊಡವೇ ಇರೋದು. ಎಲ್ಲ ಎಷ್ಟು ವರ್ಷ ಆಗಿದೆ?
ಇವೆಲ್ಲ ವರ್ಷ ವರ್ಷ ಒಂದೂವರೆ ವರ್ಷ.
ಎಲ್ಲ ವರ್ಷ ಒಂದೂವರೆ ವರ್ಷವೇ ಇರೋದು.
ಹಾಂ, ಅಷ್ಟೇ ನಮ್ಮ ಹತ್ರ ಇರೋದು.
ಯಾವನ್ನ ಹಲ್ಗಳು ಮಾಡಿದವ?
ಹಾಂ, ಇವು ಎರಡಲ್ಲು.
ಯಾವ್ದು ಇದು? ಎರಡಲ್ಲಿಂದ ಇದು?
ಹಾಂ, ಎರಡಲ್ಲಿಂದು.
ಹಾ, ಇದು
ಈ ಇದು ನಾಲ್ಕಲ್ಲಿ.
ಇದು ನಾಲ್ಕಲ್ಲು.
ಹಾಂ,
ಹಾ, ಇದು ಇದು ಎರಡಲ್ಲ?
ಇದು ಇದು ಎರಡಲ್ಲು, ಎರಡಲ್ಲು.
ಹಾ ಹಾ, ಇದು ಇದಿನ್ನ ಅಲ್ಲಿ ಮಾಡಿಲ್ಲ.
ಅದು ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ.
ಇದು ಇದು ನಾಲ್ಕಲ್ಲ?
ನಾಲ್ಕಲ್ಲು ಅದು, ನಾಲ್ಕಲ್ಲು.
ಹಾ ಹಾ, ಇದು ಯಜಮಾನ್ರೆ?
ಇದು ಎರಡಲ್ಲು, ಎರಡಲ್ಲು.
ಇದು ಎರಡಲ್ಲು. ಇದು
ಇದು ಆರಲ್ಲು. ಇವೆರಡು ಒಂದೇ ಪ್ರಾಯ, ಒಂದೇ ಪ್ರಾಯ.
ಇವೆರಡು ಒಂದೇ ಪ್ರಾಯನಾ? ಹಾ ಹಾ, ಎಲ್ಲ ಮನೇಲೇ ಹುಟ್ಟಿರವ, ನೀವು ಹೊರಗಡೆ ಪರ್ಚೇಸ್ ಮಾಡಿರವ?
ಎಲ್ಲ ನಾವು ಕೊಂಡಿರೋವು ಸ್ವಾಮಿ, ನಾವು ಕೊಂಡಿರೋದು.
ನೀವು ಕೊಂಡಿರವ? ಯಾವ್ಯಾವ ಜಾತ್ರೆ ಹೋಗ್ತೀರಾ?
ನಾವು ಇಲ್ಲಿಂದ ಬಡವನಹಳ್ಳಿ,
ಇದು ಮುಗಿಸ್ಕೊಂಡು ಬಡವನಹಳ್ಳಿಗೆ ಹೋಗ್ತೀರಾ?
ಬಡವನಹಳ್ಳಿ, ಆಮೇಲೆ ಗೊಂದೆಹಳ್ಳಿ, ಆಮೇಲೆ ಚೇಳೂರು ಲಾಸ್ಟ್ ಲಾಸ್ಟ್.
ಹಾ, ಲಾಸ್ಟು. ಈಗ ನಿಮ್ದೆಲ್ಲ ಇದೆ ಹಳ್ಳಿಕಾರೆ ವ್ಯಾಪಾರ, ವರ್ಷ ಪೂರ್ತಿ ಮಾಡ್ತೀರಾ?
ಹಾಂ, ಎಲ್ಲ ಹಾಂ, ವರ್ಷ ಪೂರ್ತಿ ಮಾಡಿ.
ಈಗ ಜಾತ್ರೆ ಬಿಟ್ಟು ನನಗೆ ಬೇರೆ ಟೈಮ್ನ ಬೇಕಂದ್ರೆ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಇದು ನೀವಿರೋ ಜಾಗದಾಗ ಬಂದ್ರೆ ಸಿಗ್ತಾವ?
ಹಾಂ, ನಾವಿರೋ ಜಾಗಕ್ಕೆ ಬಂದರೆ ಸಿಗ್ತದೆ.
ಹಂಗೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಯಜಮಾನ್ರೆ?
ಹಾಂ, ಹೇಳ್ತೀವಿ ಸ್ವಾಮಿ.
ಹೇಳ್ರಿ
Eight double six zero three nine four one five one.
ಯಜಮಾನ್ರೆ. ನಮಸ್ಕಾರ.
ಹಾಂ ನಮಸ್ತೆ.
ಹಾಂ ಸರ್, ಯಾವ ಊರು?
ಮಧುಗಿರಿ ಹತ್ರ ಕಾರ್ ಮಾಡಿ ಅಂತ.
ಹಾಂ, ಇದು ಇವೆಲ್ಲ ಇವೆರಡು ಕೊಡವ?
ಎರಡು ಕೊಡವೆ ಸರ್.
ಏನು ರೇಟ್ ಹೇಳ್ತೀರಾ?
ಇವು ಎರಡು ಮೂವತ್ತು ಹೇಳ್ತಾ ಇದ್ದೀನಿ.
ಎರಡು ಮೂವತ್ತು ಹೇಳ್ತೀರಾ?
ಹಾಂ, ಎರಡು ಲಕ್ಷ ಮೂವತ್ತು ಸಾವಿರ.
ಹಾಂ, ಹೆಂಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ?
ನಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ನಮ್ಮ ಫೋನ್ ನಂಬರ್ ತಗೋಬೇಕು. ಮಧುಗಿರಿ ತಾಲೂಕಿಗೆ ಬಂದರೆ ಓರಿ ರಾಜಣ್ಣ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ ಮಧುಗಿರಿ.
ಮಧುಗಿರಿಯಾಗೆ. ಹಾಂ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
ಹಾಂ, double nine seven two nine one zero five eight zero.
ನಿಮ್ಮ ಮನೇಲೆ ಹುಟ್ಟು ಬೆಳ್ದಾವ ಅಥವಾ ಹೊರಗಡೆಯಿಂದ ಸರ್ ತಗೊಂಬರ್ತಾ ಇರ್ತೀರಾ?
ಇಲ್ಲ ಸರ್, ತೊಗೊಂಬರ್ತಾ ಇರ್ತೀವಿ. ಎರಡು ಜೊತೆ ಮೂರು ಜೊತೆ ತೊಗೊಂಬರ್ತಾ ಇರ್ತೀನಿ, ಮಾರ್ತಾ ಇರ್ತೀನಿ, ತತ್ತಾ ಇರ್ತೀನಿ. ಅಂದರೆ ಬೀಜದ ಓರಿ, ಕೋಣ, ತಿರ್ಗಾ ಆಮೇಲೆ ಸೀಮೆ ಓರಿ, ನಾಟಿ ಓರಿ ಎಲ್ಲ ಮಾಡಿರ್ತೀನಿ ಸರ್.
ಎಲ್ಲ ಮಾಡಿರ್ತೀರಾ?
ಟ್ವೆಂಟಿ ಫೋರ್ ಅವರ್ಸ್ ಓರಿ ಇರ್ತವೆ, twenty four hours running.
Twenty four hours phone ಮಾಡ್ಕೊಂಡು ಬಂದರೆ.
ಒಂದು ಒಂದು ದನಿಗೆ ಐನೂರು ರೂಪಾಯಿ ಮಾಡಿದ್ದೀವಿ ಟಿಕೆಟು.
ಹಾಂ ಹ್ಞೂ
ಆದರೆ ಅಲ್ಲಿ ದನ ಬಂದರೆ ಬಿಡ್ತೀವಿ, ನಾಟಿ ದನ ಬಂದರೆ ನಾಟಿ ಓರಿ ಬಿಡ್ತೀವಿ, ಸೀಮೆ ಹಸು ಬಂದರೆ ಸೀಮೆ ಓರಿ ಬಿಡ್ತೀವಿ, ಎಮ್ಮೆ ಬಂದರೆ ಕೋಣ ಬಿಡ್ತೀವಿ.
ಹಾಂ ಹಾಂ.
ಇವು ಇವು ಜಾತ್ರೆಗೆ ಬಿಸ್ನೆಸ್ಗೆ ಹಾಕ್ತಾ ಇರ್ತೀವಿ, ಎರಡು ಜೊತೆ ಮೂರು ಜೊತೆ.
ಯಜಮಾನ್ರೆ, ಯಾವ ಊರವು?
ಇವ ಪೆಮ್ಮನಪಳ್ಯ.
ಏನು ಪ್ರತಿ ಜಾತ್ರೆಗೂ ಹೋಗ್ತೀರಾ?
ಇಲ್ಲ, ಇದೇ ಜಾತ್ರೆ ಬಂದಿರೋದು.
ಇದೇ ಜಾತ್ರೆ ಬಂದಿರೋದು. ಎಲ್ಲ ಎಷ್ಟು ವರ್ಷದವು ಇವು?
ಇವೆಲ್ಲ ಇನ್ನೂ ಅಲ್ಲೇ ಹಾಕಿಲ್ಲ, ಒಂದು ಎರಡು ವರ್ಷ.
ಎರಡು ವರ್ಷದವು. ಯಜಮಾನ್ರೆ, ನಿಮ್ಮ ಹಳ್ಳಿಕಾರು? ಯಜಮಾನ್ರೆ, ಇವು ಹಳ್ಳಿಕಾರ್ ನಿಮ್ಮವ?
ಹ್ಞೂನಣ್ಣ.
ಎಷ್ಟು ವರ್ಷದವೆಲ್ಲ?
ಅಣ್ಣ ಇವೆಲ್ಲ ಒಂದು ಎಂಟು ತಿಂಗ್ಳು ಕರ ಕಣ.
ಎಂಟು ತಿಂಗಳು ಕರಾನ?
ಹಾಂ ಹ್ಞೂ ಕಣಣ್ಣ, ಮನೆ ನಾವು ತಂದವು ಕಣ.
ನಿಮ್ಮ ಹತ್ರ ಹುಟ್ಟಿರವ? ನೀವು ತಂದವ?
ಹಾಂ, ನಾವು ಸಿದ್ಧಗಂಗೆ ಜಾತ್ರೆ.
ಎಲ್ಲಿಂದ ತಗೊಂಬಂದ್ರಿ? ಸಿದ್ಧಗಂಗೆ ಜಾತ್ರೆಯಲ್ಲಿ ತಂದಿರೋದಾ?
ಹ್ಞೂ ಹ್ಞೂ
ಹಾ ಹಾ. ಇವೆಲ್ಲ ಕೊಡವ ಇರೋದು?
ಹ್ಞೂ ಎಲ್ಲ ಕೊಡೋಣ ತಂದಿರೋ ಅಣ್ಣ.
ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಇವು ಎಂಬತ್ತೈದು ಸಾವಿರ ಹೇಳ್ತೀವಿ, ತೊಂಬತ್ತೈದು ಸಾವಿರ ಹೇಳ್ತೀವಿ.
ಜೊತೆನಾ?
ಹ್ಞೂ ಹ್ಞೂ
ಜೊತೆ. ಹಾ ಹಾ. ಅಣ್ಣ, ಒಂದ್ ಸ್ವಲ್ಪ ನಿಮ್ ನಂಬರ್ ಇದೆಯಾ, ಫೋನ್ ನಂಬರು?
ಅಣ್ಣ ಹೇಳ್ತೀನಿ, ತೊಂಬತ್ತೇಳು ಮೂವತ್ತೊಂಬತ್ತು ಎಪ್ಪತ್ತೈದು ನಲವತ್ತ್ನಾಲ್ಕು ಏಳು ಒಂಬತ್ತು.
ಓಕೆ ಅಣ್ಣ.
ಚೆನ್ನಾಗಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ ಜಾತ್ರೆಗೆ ಈ ಸತಿ. ನೋಡಿ, ಯಾರನ್ನ ಬರೋದಾದ್ರೆ ಬನ್ನಿ. ಹಳ್ಳಿಕಾರ್ ಪ್ರೇಯರು ಇನ್ನ ಎರಡು ದಿವಸ ಮೂರು ದಿವಸ ಇರುತ್ತಂತೆ. ನೋಡಿ, ಎಲ್ಲ ಚೆನ್ನಾಗಿ ಬಂದಿದ್ದಾವೆ ಜಾತ್ರೆಗೆ. ಏನು ಇಂಜರಿ ಹಂಗಿಲ್ಲ, ಎಲ್ಲ ಚೆನ್ನಾಗಿದ್ದಾವೆ. ದೊಡ್ಡ ಜಾತ್ರೆ, ಚೆನ್ನಾಗಿ ನಡೀತೆ ಜಾತ್ರೆ ಎಲ್ಲ. ಕೈಮರತ ತಿಮ್ಲಾಪುರ ಕೊಡವ ಎರಡು. ಏನ್ ರೇಟ್ ಹೇಳ್ತೀರಾ? ಒಂದು ಮೂವತ್ತು. ಇನ್ನು ಎಷ್ಟು ದಿನ ಜಾತ್ರೆ ಮುಗಿಯೋ ಮಟ್ಟ ಇರ್ತೀರಲ್ಲ? ಎಲ್ಲ ಎಷ್ಟು ತಿಂಗಳು ಇವೆಲ್ಲ? ಎಷ್ಟು ವರ್ಷದವು? ಎರಡು ವರ್ಷದವು. ಚೆನ್ನಾಗಿದ್ದಾವೆ. ಹಾ, ನಮಸ್ತೆ.
ನಮಸ್ತೆ ಹೇಳಿ ಸಾ.
ಹಾ ಸರ್, ಇದು ನಿಮ್ದು ಯಾವ ಊರವು ಇವು?
ನಮ್ಮದು ಹಳೆ ನಿಜ್ಗಲ್ ಅಂತ ದಾವಸ್ಪೇಟೆ ಪಕ್ಕ, ದಾವಸ್ಪೇಟೆಯಿಂದ ಒಂದು ನಾಲ್ಕು ಕಿಲೋಮೀಟ್ರು.
ಆ, ಯಾ- ಪ್ರತಿ ಜಾತ್ರೆಗೂ ಹೋಗ್ತಾ ಇರ್ತೀರಾ?
ಪ್ರತಿ ಜಾತ್ರೆಗೂ ಏನಿಲ್ಲ, ನಾವು ಸಿದ್ಧಗಂಗಿ, ಮಧುಗಿರಿ, ಮಾಗಡಿ ಮೂರು ಜಾತ್ರೆ ಜಾಸ್ತಿ.
ವರ್ಷದಲ್ಲಿ ಮೂರೇ ಜಾತ್ರೆ.
ಮೂರು ಜಾತ್ರೆ ನಾಲ್ಕು ಜಾತ್ರೆ ಮಾಡ್ತೀವಿ ಅಷ್ಟೇ.
ಬೇರೆ ಟೈಮ್ನಾಗೆ ಬೇಕಪ್ಪ ನಮ್ಮ ರೈತರಿಗಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಕಾಂಟ್ಯಾಕ್ಟ್ ಮಾಡ್ಬೋದು, ಸದಾ ಇರ್ತವೆ ನಮ್ಮ ಹತ್ರ, ಸದಾ ಇರ್ತವೆ.
ಹಾ ಹಾ, ನಿಮ್ಮ ಹತ್ರ ಸದಾ ಇರ್ತವೆ. ಈಗ ನಮ್ಮ ಮಧುಗಿರಿ ಜಾತ್ರೆಗೆ ಇನ್ನು ಎಷ್ಟು ದಿನ ಇದೆ?
ಈಗ ಇವತ್ತಿಂದ ಸ್ಟಾರ್ಟು, ಇನ್ನ ಸಾಮಾನ್ಯ ಮಂಗಳವಾರ ತನಕ ಇರ್ಬೋದು ಜಾತ್ರೆ.
ಹಾ
ಇದು ಒಂದು ಮುಂದೆ ಯಾವ ಜಾತ್ರೆ ಇಲ್ಲ ಈಗ ಯುಗಾದಿ ಗಂಟ, ಅದಕ್ಕೋಸ್ಕರ ಮಂಗಳವಾರ ತನಕ ಇರ್ಬೋದು ಅಂತ ಊಹೆ ಇದೆ ಸಾಮಾನ್ಯ.
ಹಾ,
ಆಮೇಲೆಲ್ಲ ಇವತ್ತು ಬರ್ತಾ ಇದೆ, ಇನ್ನ ಜಾಸ್ತಿ ಇವತ್ತು ನಾಳೆ ಬರ್ತಾ ಇದೆ.
ಮಂಗಳವಾರ ತನಕ ಮಂಗಳವಾರ ತನಕ ಇರ್ತೀರಾ? ಹಾ, ಈಗ ನಿಮ್ಮ ಹತ್ರ ಈಗ ಎಷ್ಟಿದಾವೆ?
ಇರ್ತಿರ್ತೀವಿ ಇರ್ತೀವಿ. ನಮ್ಮ ಹತ್ರ ಒಂದು ಆರು ಏಳು ಜೊತೆ ಬಂದಿದ್ದಾವೆ.
ಆರೇಳು ಜೊತೆ ಬಂದಿದಾವೆ ಅಣ್ಣ.
ಹಾ ಹಾ
ಈಗ ಇವೆಲ್ಲ ಇವೆ ಎಷ್ಟಲ್ಲಿ ಮಾಡಿದಾವಣ್ಣ?
ಇವು ಆರಲ್ಲು, ಇವು ಅಲ್ಲಾಗಿಲ್ಲ, ಅವು ಅಲ್ಲಾಗಿಲ್ಲ, ಇವು ಅಲ್ಲಾಗಿಲ್ಲ, ಅವು ಅಲ್ಲಾಗಿಲ್ಲ, ಅವು ನಾಲ್ಕಲ್ಲು,
ಹಾ, ಇವು ಅಲ್ಲಾಗಿಲ್ವಾ? ಇವು ಅಲ್ಲಾಗಿಲ್ಲ. ಹಾ, ಅಲ್ಲಿದಾವಲ್ಲ ಅವು ಎದುರಿಗಿದಾವಲ್ಲ ಅವು ನಾಲ್ಕಲ್ಲ?
ಇವು ಇವು ನಾಲ್ಕಲ್ಲು, ಅವು ಅಲ್ಲಾಗಿಲ್ಲ, ಇವು ಅಲ್ಲಾಗಿಲ್ಲ, ಅವು ಅಲ್ ಅವು ಅಲ್ಲಾಗಿಲ್ಲ, ಅಲ್ಲ ಅಲ್ಲ.
ಹಾ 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 ಅಣ್ಣ, ಅವು ಅಲ್ಲಾಗಿಲ್ಲ. ಇವು ತೋರಿಸ್ತೀರ ಅಲ್ಲು?
ಹಾ ತೋರಿಸ್ತೀವಿ ನೋಡಿ, ಇವು ಆರಲ್ಲು.
ಇವು ಆರಲ್ಲು.
ಹಾ ಬಿಡ,
ಹಾ ಅಣ್ಣ, ಇವೆಲ್ಲ ಎಷ್ಟು ವರ್ಷದವ ಅಣ್ಣ?
ಇವು ಆರಲ್ಲು ಅಂದ್ರೆ ಈಗ ಒಂದು ಆರು ವರ್ಷ ಏಳು ವರ್ಷದ ಕರ, ಮೂರುವರೆ ವರ್ಷ ನಾಲ್ಕು ವರ್ಷದ ಕರ ಇವು.
ಮೂರುವರೆ ನಾಲ್ಕು ವರ್ಷದ ಕರ.
ಹಾ ನಾಲ್ಕು ವರ್ಷದ ಕರ.
ಇವ ಇವೆಲ್ಲ
ಅವಿನ್ನ ಒಂದೂವರೆ ಒಂದು ಮುಕ್ಕಾಲು ವರ್ಷದ ಕರುಗಳು ಅವು.
ಒಂದೂವರೆ ಒಂದು ಮುಕ್ಕಾಲು ವರ್ಷದ ಕರುಗಳು.
ಮುಕ್ಕಾಲು ವರ್ಷ ಇನ್ನು ಅಲ್ಲಿಲ್ಲ ಇವೆಲ್ಲ, ಅಂದ್ರೆ ಒಂದು ಮುಕ್ಕಾಲು ವರ್ಷ.
ಅಣ್ಣ, ಒಂದ್ ಸ್ವಲ್ಪ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
Nine six eight six zero double four eight two six.
ಅಣ್ಣ ಇವೆಲ್ಲ ಆರಲ್ಲ ನಾವು? ನಾಲ್ಕಲ್ಲು. ಅಣ್ಣ ಯಾವ ಊರು ಅಣ್ಣ?
ದೊಡ್ಡನಹಳ್ಳಿ ಅಣ್ಣ, ಸಿರಾ ಹತ್ರ ತಾಲೂಕು.
ಅಣ್ಣ ಈ ಸುತ್ತಮುತ್ತ ಪ್ರತಿ ಜಾತ್ರೆಗೂ ಹೋಗ್ತಿರ್ತೀರಾ?
ಇಲ್ಲ ಅಣ್ಣ, ಹೋಗಲ್ಲ.
ಹೋಗಲ್ಲ,
ದಂಡಿ ಮಾರಮ್ಮ, ಬಡವನಹಳ್ಳಿ ಅಷ್ಟೇ.
ಎರಡೇ.
ಹಾಂ, ಎರಡೇ.
ಆ ಅಕಸ್ಮಾತ್ ನಮ್ಮ ವಿಡಿಯೋ ನೋಡಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಊರಿಗೆ ಬರ್ಬೇಕಾ?
ಹಾಂ, ಊರಿಗೆ ಬರ್ಬೇಕು
ಆ, ಅಣ್ಣ ಇವು ಹಳ್ಳಿಕಾರ್ ಎಷ್ಟು ವರ್ಷದವ ಅಣ್ಣ?
ಅಣ್ಣ. ನಮ್ಮ ತಗೆ ಎರಡು ವರ್ಷ ಆಗೈತೆ ಬಂದು.
ನಿಮ್ಮ ಹತ್ರ ಬಂದು ಎರಡು ವರ ಎರಡು ವರ್ಷ ಆಗಿದೆ.
ಹಾಂ ಹಾಂ
ಆ ಬೇರೆ ಕಡೆಯಿಂದ ಬಂದವ ನಿಮ್ಮ ಹತ್ರ?
ಕೊಡ್ಕೆರೆ ತಾಗಿ ತಗೊಂಡಿದ್ದು ನಾವು.
ಕೊರಟಗೆರೆಯಿಂದ ತಗೊಂಬಂದಿದ್ದು.
ಹ್ಞೂ,
ಅಣ್ಣ ಎರಡು ಎಷ್ಟಲ್ಲಿ ನಾವು?
ಇವಾಗ ಇದು ಆರಲ್ಲು, ಇದು ನಾಲ್ಕಲ್ಲು.
ಇದು ಆರಲ್ಲ, ಇದು ಇದು ನಾಲ್ಕಲ್ಲು.
ಹಾಂ, ಇದು ಆರಲ್ಲು. ಹ್ಞೂ, ಇದು ನಾಲ್ಕಲ್ಲು.
ಹಾ ಹಾ ಅಣ್ಣ ಏನಾಗ್ತೀರಾ ಪ್ರತಿದಿನ ಫುಡ್ಡು?
ಮಾಮೂಲಿ ರಾಯಿ ಕಡ್ಡಿ, ಮ ಕಡಲೆಬಳ್ಳಿ, ಜೋಳ ಸೆಪ್ಪೆ ಐತೆ ಅಷ್ಟೇ.
ಹಾ ಹಾ ಹಾ
ಮಾಮೂಲಿ ಬೂಸ ಕೊಡ್ತೀವಿ.
ರೈತರು ಬೇಕಾದವ್ರು ಫೋನ್ ಮಾಡಿದ್ರೆ ಇವಲ್ಲ ಅಂದ್ರು ಬೇರೆ ಟೈಮ್ನ ಬೇರೆ ಸಿಗ್ತಿರ್ತಾವ ನಿಮ್ಮ ಹತ್ರ?
ನಮ್ಮ ತಗಿಲ್ಲ ನಾವು ಕೊಡಲ್ಲ. ನಾವು ನಾವು ಒಂದು ವರ್ಷ ಇಕ್ಕೊಂಡು ಮಾರೋದು.
ಹಾ ಕೊಡಲ್ಲ. ಒಂದ್ ವರ್ಷ ತಂದ್ರೆ ನೀವು ಒಂದ್ ವರ್ಷ ಇಟ್ಕೊಂಡು ಮಾರ್ತೀರಾ?
ಹಾಂ,
ಹಾಗೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿರಿ ನೋಡೋಣ.
nine six two zero seven four seven zero eight six.
ಹಾ ಏನನ್ನ ಹೆಸರಿಟ್ಟಿದ್ದೀರಾ
ಇಲ್ಲ ಸ್ವಾಮಿ, ಏನಕ್ಕಿಲ್ಲ.
ಯಜಮಾನ್ರೆ? ಎಷ್ಟು ವರ್ಷ ಹಳ್ಳಿಕಾರ್ ಇವು?
ಇವು ಒಂದು ಮೂರು ವರ್ಷ.
ಮೂರು ವರ್ಷವ?
ಹ್ಞೂ,
ಹಾ ಇವು ಮೂರು ನಿಮ್ಮವೇನಾ?
ಮೂರು ನಮ್ಮವೇ.
ವ್ಯಾಪಾರಕ್ಕ?
ಹ್ಞೂ, ವ್ಯಾಪಾರಕ್ಕೆ.
ಯಾವ ಊರವು ಇವು?
ಮಧುಗಿರಿ ಹತ್ರ ಒಡೇರಳ್ಳಿ.
ಒಡೇನಹಳ್ಳಿ.
ಒಡೇರಳ್ಳಿ
ಆ ಪ್ರತಿ ಜಾತ್ರೆಗೂ ಹೋಗ್ತೀರಾ?
ಹಾಂ, ಹೋಗ್ತೀವಿ.
ಹಾ
ನಮ್ಮ ಮಧುಗಿರಿ ತಾಲೂಕಿನಾಗಿರೋ ಜಾತ್ರೆಗೆ ಹೋಗ್ತೀವಿ ಅಷ್ಟೇ, ಬೇರೆ ಕಡೆ ಹೋಗಲ್ಲ.
ಹಾ ಹಾ
ಬೇರೆ ಕಡೆಯಿಂದ ತರ್ತೀವಿ.
ಹಾ ಹಾ
ನಮ್ಮ ಮಧುಗಿರಿ ನಮ್ಮ ಜಾತ್ರೆಯೊಳಗೆ ನಾವು ಹೋಗ್ತೀವಿ. ತ್ಯಾಮನಹಳ್ಳಿಗೆ ಹೋಗ್ತೀವಿ, ಬಡವನಹಳ್ಳಿಗೆ ಹೋಗ್ತೀವಿ, ಮಧುಗಿರಿ ಜಾತ್ರೆ.
ಹಾ ಎಷ್ಟು ವರ್ಷದವು ಇವು?
ಇವು ಒಂದು ಮೂರು ಮೂರು ವರ್ಷ, ಮೂರು ವರ್ಷ ನಾಲ್ಕು ವರ್ಷ.
ಮೂರು ನಾಲ್ಕು ವರ್ಷ. ಅಲ್ಲಾಗಿದೆಯಾ?
ಒಂದಾಗೈತೆ, ಒಂದಾಗಿಲ್ಲ. ಅವು ಇವೆರಡು ಅಲ್ಲಾಗ್ಯವೆ, ಆಗೈತೆ
ಇವೆರಡು ಅಲ್ಲಾಗಿದೆಯಾ? ಇವೆರಡಕ್ಕೂ ಎಷ್ಟೆಷ್ಟು ಅಲ್ಲಿ ಬಂದಿದೆ?
ಎರಡೆರಡಲ್ಲು.
ಎರಡೆರಡು ಅಲ್ಲಿ ಬಂದಿದೆ.
ಹ್ಞೂ, ಇದಿನ್ನಲ್ಲಾಗಿಲ್ಲ,
ಇದು ಇದು ಇದೊಂದು ಅಲ್ಲಾಗಿಲ್ಲ ಇದು.
ಅಲ್ಲಾಗಿಲ್ಲ.
ಏನ್ ಫೋನ್ ನಂಬರ್ ನಿಮ್ದು?
ಒಂಬತ್ತು ಒಂದು ಸೊನ್ನೆ ಎಂಟು ಒಂದು ಒಂದು ಐದು ಎಂಟು ನಾಲ್ಕು ಎಂಟು.
ಇದು ಹಳ್ಳಿಕಾರ್ ನಿಮ್ದೇನಾ?
ಹಾಂ, ನಮ್ಮದೇ.
ಯಾವ ಊರು ಸರ್?
ನಮ್ದು ಇಲ್ಲೇ ದೊಕ್ಲಹಳ್ಳಿ, ಅಗಲಿ ಹತ್ರ.
ಸರ್ ಇದು ಎಷ್ಟು ವರ್ಷದ ಮರಿ ಸರ್?
ಇದು ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಸರ್ ಇದು ನಿಮ್ಮ ಮನೆಯಿಂದನ ಹೊರಗಡೆಯಿಂದ ತಂದು ಸಾಕಿದ್ದ?
ಏ ಹೊರ್ಗಡೆಯಿಂದ ತಂದಿರೋದು ತಂದಿರೋದು ಹೌದು.
ಹೊರಗಡೆಯಿಂದ ತಂದು ಸಾಕಿದ್ದ? ಸರ್ ಇದು ಏನ್ ರೇಟ್ ಹೇಳ್ತೀರಾ
ಇದು ತೊಂಬತ್ತೈದು ಹೇಳ್ತೀವಿ.
ಸರ್? ನೀವು ಹಂಗೆ ನಿಮ್ಮ ನಂಬರ್ ಹೇಳಿ.
Number nine four nine two three two six zero double three.
ಯಾವ ಫೋನ್ ಮಾಡಿದ್ರೆ ನಡೀತತಾ
ಹಾಂ, ನಡೀತೈತಿ.
ಸರ್? ಏನಾನ ಹೆಸರು ಗಿಸ್ರು ಇಟ್ಟಿದ್ದೀರಾ ಸರ್?
ಅಯ್ಯ, ಏನಿಲ್ಲ, ಇಟ್ಟಿಲ್ಲ.
ಅಲ್ಲಾಗಿದೆಯಾ?
ಎರಡಲ್ಲ ಎರಡಲ್ಲ ಎರಡಲ್ಲ.
ಎರಡಲ್ಲಿದೆಯಾ? ತೋರಿಸ್ತೀರಲ್ಲೂ?
ಹಾಂ, ತೋರಿಸ್ತೀವಿ.
ಹಾ, ಎರಡಲ್ಲಾಗಿದೆ ಸರ್. ಅವೆಲ್ಲ ನಿಮ್ಮವೇನಾ?
ಹಾಂ, ಅವೆಲ್ಲ ನಮ್ಮ ಎಲ್ಲ ಕೊಡವೆ ಟೋಟಲ್ ಇವೆಲ್ಲ.
ಕೊಡವೇನಾ ಇರೋದು ಸರ್? ಈಗ ನಿಮ್ಮನ್ನ ಜ- ಜಾತ್ರೆ ಬಿಟ್ಟು ಬೇರೆ ಟೈಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ
ಎಲ್ಲ ಪ್ರತಿ ಜಾತ್ರೆಗೆ ಹೋಗ್ತೀವಿ.
ಪ್ರತಿ ಜಾತ್ರೆಲ್ಲೂ ಸಿಗ್ತೀರಾ?
ಹಾಂ, ಸಿಗ್ತೀವಿ.
ಈಗ ನೆಕ್ಸ್ಟ್ ಈ ಜಾತ್ರೆ ಬಿಟ್ರೆ ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗ್ತೀರಾ?
ಹಾಂ, ನೆಕ್ಸ್ಟ್ ಕಾರ್ಯಾಳಿ. ಹಾಂ, ಕಾರ್ಯಾಳಿ ಬರುತ್ತೆ.
ಕಾರೇಹಳ್ಳಿ ಜಾತ್ರೆಗೆ ಹೋಗ್ತೀರಾ?
ಕಾರ್ಯಾಳಿ.
ಅಂದ್ರೆ ನೀವು ವರ್ಷ ಪೂರ್ತಿ ಜಾತ್ರೆಯಲ್ಲಿ ಅಡ್ಡಾಡ್ತೀರಾ, ಏನ್ ತೊಂದರೆ ಇಲ್ಲ.
ಹಾಂ, ಹೋಗ್ತೀವಿ ಹೋಗ್ತೀವಿ.
ಹಾ, ಈ ಕಡೆ ದಾವಣಗೆರೆ ಸೈಡು ಆ ಸೈಡಲ್ಲೇ ಏನ್ ಬರಲ್ಲ ಜಾಸ್ತಿ.
ಇಲ್ಲ, ದಾವಣಗೆರೆ ಹೋಗಲ್ಲ ಹೋಗಲ್ಲ.
ಯಾವ
ಸಿದ್ಧಗಂಗೆ ಸಿದ್ಧಗಂಗೆ ಈ ತಾವರೆಕೆರೆ ಇವೆಲ್ಲ ಪ್ರತಿಯೊಂದು ಮಧುಗಿರಿ, ಬಡವನಹಳ್ಳಿ.
ಎಷ್ಟು ವರ್ಷದ ಇದು?
ಇದಾ ಒಂದು ವರ್ಷದ್ದು.
ಹಾ, ಒಂದು ವರ್ಷದ ಸರ್ ಇದು?
ಹ್ಞೂ, ಒಂದು ವರ್ಷ. ಅದು ವರ್ಷದ. ಇವು ಇಲ್ಲಿರೋವೆಲ್ಲ ಅದು ಇನ್ನೂ ಏಳು ಎಂಟು ತಿಂಗಳು.
ಇವೆರಡು ಏಳು ಎಂಟು ತಿಂಗಳವ
ಹ್ಞೂ ಹ್ಞೂ.
ಸರ್ ಇದು?
ಇದು ಅಲ್ಲಿ ಒಂದೂವರೆ ವರ್ಷದ್ದು.
ಇದು ಒಂದೂವರೆ ವರ್ಷದ್ದು.
ಹಾಂ, ಇದು ಎರಡಲ್ಲ, ಇದು ಎರಡಲ್ಲ, ಅದು ಎರಡಲ್ಲ.
ಇದು ಎರಡಲ್ಲ? ಇದು ಇದು ಎರಡಲ್ಲೇ.
ಹೌದು.
ಹಂಗಾರೆ ಇವೆಲ್ಲ ಎರಡಲ್ಲೇ.
ಅದು ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ, ಅದು ಬೆಳೆದು ಅಲ್ಲಿ ಮಾಡಿಲ್ಲ.
ಇದೊಂದು ಅಲ್ ಇದೊಂದು ಅಲ್ಲಿ ಮಾಡಿಲ್ಲ.
ಹಾಂ, ಮಾಡಿಲ್ಲ.